ನಮಸ್ತೆ ಚೇಳೂರು ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಚೇಳೂರು ಪಟ್ಟಣದಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಶ್ರೀ ನಂದಗೋಕುಲ ಯಾದವ ಟ್ರಸ್ಟ್ ಚೇಳೂರು ಇವರ ವತಿಯಿಂದ ಎರಡನೇ ವರ್ಷದ ಶ್ರೀಕೃಷ್ಣ ಜನ್ಮಾಷ್ಟಮಿ ಮಹೋತ್ಸವ ಅತ್ಯಂತ ಸಡಗರ ಸಂಭ್ರಮದಿಂದ ಆಚರಿಸಿದರು. ಜನ್ಮಾಷ್ಟಮಿ ಪ್ರಯುಕ್ತ ಪಟ್ಟಣದ ಪ್ರಮುಖ ರಸ್ತೆಗಳಲ್ಲಿ ಬ್ಯಾಂಡ್ ಸೆಟ್ ಸದ್ದುನೊಂದಿಗೆ ಅತಿಥಿಗಳನ್ನು ಗೌರವವಾಗಿ ವೇದಿಕೆ ಕಾರ್ಯಕ್ರಮಕ್ಕೆ ಕರೆದುಕೊಂಡು ಬರಲಾಯಿತು. ಕಾರ್ಯಕ್ರಮದಲ್ಲಿ ಚೇಳೂರು ತಾಲೂಕು ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದ PR Chalam, KDSS ಜಿಲ್ಲಾ ಸಂಚಾಲಕರಾದ ಕಡ್ಡೀಲು ವೆಂಕಟರಮಣ, PV Ramanjaneya Reddy, ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾದ ಪೇಂಟರ್ ರಾಮು, ಗ್ರಾಮ ಪಂಚಾಯತ್ ಸದಸ್ಯ HV Narayanaswamy, ಯುವ ಮುಖಂಡರಾದ ಸುರೇಂದ್ರ, ಭಾನುಪ್ರಕಾಶ್ ಸ್ವಾಮಿ ಸೇರಿದಂತೆ ಯಾದವ ಮುಖಂಡರಾದ GV Srinivas, N Nagaraju, Munreddy, GN Nagaraju, KR Ramanji, Munraju, RS Srinivas, Akkulappa, KV Srinivas, N Manju, Srinivas, Adinarayana, Anji, Narayanapalli ಇವರು ಎಲ್ಲ ಅತಿಥಿ ಗಣ್ಯಮಾನ್ಯರಿಗೆ ಯಾದವ ಕುಲಬಾಂಧವರಿಂದ ಹೃದಯ ಸ್ಪರ್ಶಿಯಾಗಿ ಸನ್ಮಾನಿಸಿ ಗೌರವಿಸಿದರು.
ಪಂಚಾಯತಿ ಮಾಜಿ ಸದಸ್ಯರಾದಂಥ ಪಿ ರಾಮಲಿಂಗೇಶ್ವರ ಆಗಮಿಸಿದ್ದಾರೆ ಕಾರ್ಯಕ್ರಮಕ್ಕೆ. ಅವರಿಗೆ ನಮ್ಮ ಸಂಘದ ಪರವಾಗಿ ಗ್ರಾಮ ಪಂಚಾಯತ್ ಸದಸ್ಯರಾದಂಥ ಕಟೀಲು ವೆಂಕಟರಮಣ ಆಗಮಿಸಿದ್ದಾರೆ. ಅವರು ಸಹ ನಮ್ಮ ಟ್ರಸ್ಟ್ ಪರವಾಗಿ ಸನ್ಮಾನವನ್ನು ಸ್ವೀಕರಿಸಬೇಕು ಕೇಳ್ಕೊತೇನೆ. ಹಾಗೆ ಹಿರಿಯರು ಹಾಗೆ ಆತ್ಮೀಯರು ಚಪ್ಪಾಳೆ ತಟ್ಟುವ ಮೂಲಕ ಸನ್ಮಾನ ನೆರವೇರಿಸಬೇಕು ಕೇಳ್ಕೊತೇನೆ. ಹಾಗೆ ಗ್ರಾಮ ಪಂಚಾಯತ್ ಸದಸ್ಯರಾದಂತ ಹಾಗೆ ಆತ್ಮೀಯರು ಹಾಗೂ ಗ್ರಾಮ ಪಂಚಾಯತ್